ಹಲೋ ಫ್ರೆಂಡ್ಸ್, ನಮಸ್ತೆ. ವರಲಕ್ಷ್ಮಿ ಕಿಚನ್ಗೆ ಸ್ವಾಗತ. ಈಗ ನೆಲ್ಲಿಕಾಯಿ ಉಪ್ಪಿನಕಾಯಿ ಮಾಡ್ತಾ ಇದ್ದೀನಿ. ಹೇಗೆ ಮಾಡೋದು ಅಂತ ನೋಡೋಣ. ನೆಲ್ಲಿಕಾಯಿ ತೊಳ್ಕೊಂಡು ಬಟ್ಟೆನಲ್ಲಿ ಒರೆಸಿ ಚೆನ್ನಾಗಿ ಇಟ್ಕೊಂಡಿದ್ದೀನಿ. ನೋಡಿ, ಒಂದು ದಿನ ಉಪ್ಪಲ್ಲಿ ನೆಂದಿದೆ. ಈಗ ನೆಲ್ಲಿಕಾಯಿಗೆ ಒಗ್ಗರಣೆ ಹಾಕ್ಕೊಳ್ಳೋಣ. ಒಂದು ಸ್ಪೂನು ಸಾಸಿವೆ ಚೆನ್ನಾಗಿ ಹುರ್ಕೋಬೇಕು ಈ ಥರ. ಈ ಥರ ಸ್ವಲ್ಪ ಕಲರ್ ಚೇಂಜ್ ಆಗುತ್ತೆ, ವೈಟ್ ಕಲರ್ ಬರುತ್ತೆ, ಚಿಟ್ಟಪಟ ಅಂತ ಸಿಡಿತಾ ಇರುತ್ತೆ ಸಾಸಿವೆ. ಆವಾಗ ಒಂದು ಪ್ಲೇಟ್ಗೆ ತೆಕ್ಕೋಬೇಕು. ಮೆಂತ್ಯ ಸ್ವಲ್ಪ ಒಂದು ಕಾಲು ಸ್ಪೂನ್ ಆದರೆ ಸಾಕು. ಈ ಥರ ಗೋಲ್ಡನ್ ಬ್ರೌನ್ ಬರುತ್ತೆ. ಈಗ ಪ್ಲೇಟ್ಗೆ ಹಾಕ್ಕೋಬೇಕು. ಈಗ ಉಪ್ಪಿನಕಾಯಿಗೆ ಒಗ್ಗರಣೆ ಮಾಡ್ಕೊಳ್ಳೋಣ. ಸ್ವಲ್ಪ ಎಣ್ಣೆ, ಅರ್ಧ ಸ್ಪೂನು ಸಾಸಿವೆ. ಸಾಸಿವೆ ಸಿಡಿಲಿ, ಸಾಸಿವೆ ಸಿಡಿತಾ ಇದೆ. ಸ್ವಲ್ಪ ಇಂಗು ಹಾಕ್ಕೊಳ್ಳೋಣ. ಗ್ಯಾಸು ಆಫ್ ಮಾಡಿಬಿಡ್ಬೇಕೀಗ. ಈ ಎಣ್ಣೆಗೇನೆ ಚಿಲ್ಲಿ ಪೌಡ್ರು ಸೇರಿಸ್ಕೊಳ್ಳೋಣ. ಎರಡು ಸ್ಪೂನಷ್ಟು ಚಿಲ್ಲಿ ಪೌಡ್ರು ಸೇರಿಸ್ಕೊಳ್ಳೋಣ. ಇದು ಬಿಸಿ ಎಣ್ಣೆಗೆ ಹಾಕ್ಕೊಂಡಿದ್ದೀನಿ ಚಿಲ್ಲಿ ಪೌಡ್ರು. ಆಮೇಲೆ ಈ ಪುಡಿ ಮಾಡಿಟ್ಕೊಂಡಿರ್ತೀವಲ್ಲ ಮೆಂತ್ಯ ಸಾಸಿವೆ, ಈ ಪುಡಿನೂ ಸೇರಿಸ್ಕೊಂಡ್ಬಿಡೋಣ. ಈಗ ಈ ನಲ್ಲಿಕಾಯಲ್ಲಿ ಇರೋ ನೀರು ಮಾತ್ರ ಸೇರಿಸ್ಕೋಬೇಕು. ಇದೆಲ್ಲ ಆರಿದ ಮೇಲೆ ನೆಲ್ಲಿಕಾಯಿ ಇದಕ್ಕೆ ಸೇರಿಸ್ಕೊಂಡ್ಬಿಡೋಣ. ಆರಬೇಕು ಎಣ್ಣೆ. ಆರಿದೆ, ಈಗ ನೆಲ್ಲಿಕಾಯಿ ಸೇರಿಸ್ಕೊಂಡ್ಬಿಡೋಣ. ಈಗ ಮಿಕ್ಸ್ ಮಾಡ್ಕೋಬೇಕು.
ನೆಲ್ಲಿಕಾಯಿ ಉಪ್ಪಿನಕಾಯಿ ರೆಡಿಯಾಗಿದೆ. ಈ ಮಸಾಲೆ ಎಲ್ಲ ಹಿಡಿಬೇಕು ಅಂದರೆ ಒಂದು ಏಳು ದಿನ, ಒಂದು ವಾರ ಹೋಗಬೇಕು. ಒಂದು ವಾರ ಹೋದರೆ ಚೆನ್ನಾಗಿ ಹಿಡ್ದಿರುತ್ತೆ ನೆಲ್ಲಿಕಾಯಿಗೆ. ಆಗ ತಿನ್ನೋಕ್ಕೆ ಚೆನ್ನಾಗಿರುತ್ತೆ. ನೀವು ಈ ಥರ ಮಾಡಿ ತಿನ್ನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನನ್ನ ಚಾನಲ್ ನೋಡಿದ್ದಕ್ಕೆ ಧನ್ಯವಾದಗಳು.